Hi friends, welcome back to my channel. ವರ್ಷದ ಮೊದಲನೆಯ ಹಬ್ಬ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಆ ನಮ್ಮ ಯುಗಾದಿ ಹಬ್ಬ. ಸೊ ಯುಗಾದಿ ಹಬ್ಬದ ವ್ಲಾಗ್ ಇದಾಗಿರುತ್ತೆ. ಸೊ ಬೆಳಿಗ್ಗೆ ಐದುವರೆಗೆ ಎದ್ದೆ. ಐದುವರೆಗೆ ಎದ್ದು ಸ್ವಲ್ಪ ರಂಗೋಲಿ ಎಲ್ಲ ಹಾಕ್ಬೇಕಿತ್ತು. ನಾನು ನೆನ್ನೆ ಎಲ್ಲ ಹಾಕಿರ್ಲಿಲ್ಲ. ಬೇಗ ಎದ್ದು ಹಾಕೋಣ ಅನ್ಕೊಂಡು ಐದುವರೆಗೆ ಎದ್ದೆ, ಬಟ್ ಶೂಟ್ ಮಾಡ್ತಿರೋದು ಇವಾಗ.
ಮಾರ್ನಿಂಗ್. ಇವತ್ತು ಯುಗಾದಿ. ಸೊ ಎಲ್ಲರಿಗೂ ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ರಂಗೋಲಿ ಹಾಕಬೇಕು, ರಾತ್ರಿ ಆಗಲಿಲ್ಲ, because ಅಡುಗೆ ಮುಗ್ದಿದ್ದೆ ಹನ್ನೊಂದು ಗಂಟೆ ಆಗಿತ್ತು. ತೀರಾ ಹೋದರೆ ಲೇಟ್ ಆಗಿಬಿಡುತ್ತೆ, ಹನ್ನೆರಡು ಹನ್ನೆರಡುವರೆ ಆಗಿಬಿಡುತ್ತೆ. ನಾನು ಹೆಂಗೋ ಏನೂ ಪೂಜೆ ಏನೂ ಮುಟ್ಟಂಗಿಲ್ಲ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆನೇ ಹಾಕೋಣ ರಂಗೋಲಿ ಅಂದ್ಕೊಂಡು ಸುಮ್ಮನೆ ಆದೆ. ಈಗ ಆಚೆ ನೀರು ಹಾಕ್ಕೊಡ್ತಿದ್ದಾರೆ. ಅಷ್ಟೊತ್ತಿಗೆ ಅಮ್ಮ ನಾನು ರಂಗೋಲಿ ಹಾಕೋಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾರೆ. ಅಷ್ಟೊತ್ತಿಗೆ ನಾನು ರಂಗೋಲಿ ಕೂಡ ಹಾಕಿ ಮಕ್ಕಳಿಗೆಲ್ಲ ರೆಡಿ ಮಾಡಿ ನಾನು ರೆಡಿ ಆಗ್ಬೋದು ಅಂತ ಅಷ್ಟೇ. ಇನ್ನು ಆಲ್ಮೋಸ್ಟ್ ರಾತ್ರಿಯೇ ಚಿತ್ರಾನ್ನದ ಗೊಜ್ಜು, ಬದನೆಕಾಯಿ ಕರ್ರಿ, ಮತ್ತು ಹೆಸರು ಬೇಳೆಗೆ ಏನೇನು ಬೇಕು, ಹೆಸರುಬೇಳೆ ನೆನೆಸ್ಬೇಕು ಇವಾಗ. ಹೆಸರುಬೇಳೆಗೆ ಏನೇನು ಬೇಕು ಎಲ್ಲ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅಲಸಂಡೆ ವಡೆಗೂ ಕೂಡ ರುಬ್ಕೊಂಡು ಎಲ್ಲ ಇಟ್ಕೊಂಡಿದ್ದೀವಿ. ಅಮ್ಮ ಹೂರ್ಣ ಮಾಡಿದ್ದಾರೆ, ಒಬ್ಬಟ್ಟಿನ ರಸಂ ಮಾಡಿದ್ದಾರೆ. ಅವ್ರು ಇವಾಗ ಸ್ವಲ್ಪ ರೈಸ್ಗೆ ಇಟ್ಬಿಟ್ಟು ರೈಸು ಮತ್ತು ಒಬ್ಬಟ್ಟು ಇದಕ್ಕೆ ಇಡ್ತಾರೆ ನೈವೇದ್ಯಕ್ಕೆ. ಇನ್ನು ಮಿಕ್ಕಿದೆಲ್ಲ ನಮಗೆ ತಿನ್ನೋಕ್ಕೆ, ನಾನು ಮಾಡಿರೋವೆಲ್ಲ ತಿನ್ನೋಕ್ಕೆ ಆ ಥರ. ಸೊ ಒಂದು ಸ್ವಲ್ಪ ಹೆಸರುಬೇಳೆ ನೆನೆಸೋಣ. ನಾನು ಐದು ಐದೂವರೆಗೆ ಎದ್ದೆ. ಸೊ ಬಂದು ಫ್ರೆಶಪ್ ಆಗಿ ಎದ್ದು, ಸೊ ಈಗ ರಂಗೋಲಿಗೆಲ್ಲ ಸ್ವಲ್ಪ ಮಾಡ್ಕೋಬೇಕು. ನೋಡ್ಕೊಂಡಿದ್ದೀನಿ ಒಂದು ರಂಗೋಲಿ, ಮ್ಯಾಂಗೋ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮಾವಿನಕಾಯ್ದು ಯುಗಾದಿಗಲ್ವ, ಹಾಗಾಗಿ. ಸೊ ಗೊಜ್ಜು ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ಪ್ರಿಪೇರ್ ಮಾಡ್ಕೊಂಡಿರೋದು. ಒಂಚೂರು ಹೆಸರು ಬೇಳೆನೂ ನೆನಾಕ್ತೀನಿ. ಸೊ ನಾನು ಮತ್ತೆ ರಂಗೋಲಿ ಹಾಕೋವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಇಲ್ಲಿ ಆ, ಸ್ವಲ್ಪ ಹಾಲೆಲ್ಲ ಕಾಯಿಸಿಡ್ತಾ ಇದ್ದೆ. ನಾನೇ ಹೋಗಿ ಹಾಲೆಲ್ಲ ತಗೊಬಂದೆ. ಅಪ್ಪ ಒಂದ್ ಸ್ವಲ್ಪ ಬೇರೆ ಕೆಲ್ಸ ಎಲ್ಲ ಮಾಡ್ಕೊಂತ ಇದ್ರು. ನಾನು ಇವತ್ತು ರಜಾ ಅಲ್ವಾ ನನ್ಗೊಂದ್ಬಿಟ್ಟು ನಾನೇ ಹೋಗಿ ಹಾಲ್ ತಂದು ಕಾಯಿಸಿ ಆ ಅಪ್ಪ ಅಮ್ಮಂಗೆ ಮೊದ್ಲು ಕೊಡ್ತಾ ಇದ್ದೀನಿ. ಏನಕ್ಕಂದ್ರೆ ಸ್ವಲ್ಪ ಹಾಲ್ ಕುಡಿದ್ರೆ ಎನರ್ಜಿ ಇರುತ್ತೆ ಎಲ್ಲರಿಗೂ ಕೆಲ್ಸ ಮಾಡಕ್ಕೆ. ಮತ್ತೆ ಸ್ನಾನ ಆಗ್ಬೇಕು, ಪೂಜೆ ಆಗ್ಬೇಕು, ಮತ್ತೆ ಅಲ್ಲಿವರೆಗೂ ಬರೀ ಹೊಟ್ಟೆಲ್ ಇರ್ತಾರೆ, ಆ ಉಪವಾಸ ಇರ್ತಾರೆ ಅಲ್ಲಿವರೆಗೂ ಅಂದ್ಬಿಟ್ಟು ಸ್ವಲ್ಪ ಹಾಲೆಲ್ಲ ಮಾಡ್ಕೊಟ್ಟೆ. ಇನ್ನ ರಂಗೋಲಿ ಎಲ್ಲ ನಾನೇ ಹಾಕ್ತಾ ಇದ್ದೆ. ಅಮ್ಮ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ರು. ಇದು ಪ್ಲೇಟ್ಸ್ ಎಲ್ಲ ಬರುತ್ತಲ್ಲ, ಚಿಕ್ಕ ಚಿಕ್ಕ ಪ್ಲೇಟ್ಸ್, ದೊಡ್ಡ ದೊಡ್ಡ ಪ್ಲೇಟ್ಸ್ ರಂಗೋಲಿ ಬರುತ್ತಲ್ಲ, ಅದ್ರ ಮೇಲೆ ರಂಗೋಲಿ ಪುಡಿ ಎಲ್ಲ ಹಾಕಿದ್ರೆ ಅದೇ ಡಿಸೈನ್ ಎಲ್ಲ ಬರುತ್ತೆ. ಸೊ ಆ ತರ ಒಂದು ಮೂರ್ ನಾಲ್ಕ್ ಪ್ಲೇಟ್ ಇತ್ತು, ಒಂದು ರೋಸ್ ಇತ್ತು ಪ್ಲೇಟು, ಅದ್ರ ಮೇಲೆ ಒಂದ್ ಸ್ವಲ್ಪ ರಂಗೋಲಿ ಹಾಕ್ಬಿಟ್ಟು ಹಾಕ್ತಾ ಇದೀನಿ ಆ ಕಡೆ ಈ ಕಡೆ. ಆಕ್ಚುಲಿ ಇದು ಲಶಿಕಾ ಎಲ್ಲ ಉಳ್ಸಲ್ಲ, ಅವಳ ಓಡಾಡಿ ಓಡಾಡಿ ಅವಳ ಡ್ರೆಸ್ ಇಂದ ಎಲ್ಲಾ ಕೆಡ್ಸ್ಬಿಡ್ತಾಳೆ. ಅದಕ್ಕೆ ಸಿಂಪಲ್ ಆಗಿ ಆ ಕಡೆ ಒಂದ್ ಈ ಕಡೆ ಒಂದ್ ಹಾಕ್ತಾ ಇದ್ದೆ. ಇನ್ನ ಇದೆಲ್ಲ ಹಾಕಿದ್ಮೇಲೆ ಆಚೆ ಕಡೆ ಹಾಕೋಣ ಅಂದ್ಬಿಟ್ಟು ನಾನು ಆಗ್ಲೇ ಹೇಳ್ದಂಗೆ ಮಾವಿನಕಾಯ್ದು ರಂಗೋಲಿ ನೋಡ್ಕೊಂಡಿದೀನಿ. ಚುಕ್ಕಿ ರಂಗೋಲಿ ಎಷ್ಟರಿಂದ ಎಷ್ಟಕ್ಕೆ ಅಂತ ನಾನು ಹೇಳ್ತೀನಿ, ಫುಲ್ ವಿಡಿಯೋ ನೋಡಿ. ಆ.
ಆಮೇಲೆ ತುಂಬಾ ಏನೋ ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಈ ವಿಡಿಯೋದಲ್ಲೇ ಇರುತ್ತೆ, ಹಾಗಾಗಿ ಫುಲ್ ಸ್ಕಿಪ್ ಮಾಡ್ದಲೆ ವಿಡಿಯೋನ ನೋಡಿ. ಇನ್ನು ಲಶಿಕಾನು ನನ್ನೊಟ್ಟಿಗೆನೆ ಎದ್ದಿದ್ಲು, ಬೆಳಗ್ಗೆನೆ ಐದುವರೆಗೆ ಎದ್ದಿದ್ಲು ಅವಳು ಕೂಡ. ಗೊತ್ತಿಲ್ಲ ಅವಳು ಎಷ್ಟೇ ಲೇಟಾಗಿ ಮಲ್ಕೊಂಡ್ರು ಏನ್ ಮಾಡಿದ್ರು ನನ್ನ ನಾನ್ ಯಾವಾಗ ಎದ್ದೊಳ್ತೀನಿ ಆಗ್ಲೇನೆ ಅವಳು ಕೂಡ ಎದ್ದೊಳೋದು. ಇನ್ನು ಅಮ್ಮ ಎಲ್ಲ ಸ್ವಲ್ಪ ನೀರೆಲ್ಲ ಹಾಕಿ ಸಗಣಿ ಎಲ್ಲ ಹಾಕಿ ಸಾರಿಸಿದ್ರು. ಸಗಣಿನೇ ಅಲ್ವಾ ಮುಖ್ಯ, ಯಾವ್ದೇ ಒಂದ್ ಹಬ್ಬಕ್ಕೆ ಸಗಣಿ ಸಾರಿಸಿ ಪೂಜೆ ಮಾಡಿದ್ರೇನೆ ಅದು ಹಬ್ಬ ಪರಿಪೂರ್ಣ ಅಂತ ಹೇಳೋದು. ಏನಕ್ಕಂದ್ರೆ ಕೆಲವ್ರಿಗೆ ಸಗಣಿ ಹಾಕೋಕೆ ಅದೆಲ್ಲ ಅವೈಲಬಿಲಿಟೀಸ್ ಇರಲ್ಲ, ಅಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ ಕೆಲವ್ರು, ಹಾಕೋಕ್ಕಾಗಲ್ಲ. ಸೊ ನಮಗೆ ಅವೈಲಬಿಲಿಟಿ ಇದ್ದಾಗ ನಾವ್ ಅದನ್ನ ಉಪಯೋಗ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಏನು ಮಾಡೋದಿಕ್ಕಾಗಲ್ಲ. ಮನೆ ಎಲ್ಲ ವಾಶ್ ಮುಂದೆ ಎಲ್ಲ ಎಲ್ಲ ತೊಳೆದು ನೀರ್ ಹಾಕೊಂಡ್ರೆ ಸಾಕಾಗತ್ತೆ ಪೂಜೆ ಮಾಡಿದ್ರೆ. ಇನ್ನು ಇದು ಚುಕ್ಕಿ ರಂಗೋಲಿ, ಇದು ಚುಕ್ಕಿ ರಂಗೋಲಿ ತುಂಬಾನೇ ಈಸಿಯಾಗಿ ಆಗುತ್ತೆ. ಇದು ಏಳರಿಂದ ನಾಲ್ಕು. ಸೊ ಚುಕ್ಕಿ ರಂಗೋಲಿ ಅಂದ್ರೆ ಮಧ್ಯದಲ್ಲಿ ಚುಕ್ಕಿ ಬಿಡಿಸ್ಬೇಕು, ಒಂದ್ ಒಂದ್ ಒಂದ್ರ ಕೆಳಗೆ ಒಂದಲ್ಲ, ಎರಡು ಚುಕ್ಕಿ ಮಧ್ಯದಲ್ಲಿ ಒಂದು ಚುಕ್ಕಿ, ಆ ತರ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಆ ತರ ಏಳರಿಂದ ನಾಲ್ಕು, ನಾಲ್ಕು ಲಾಸ್ಟ್, ಏಳು ಮಧ್ಯದಲ್ಲಿ, ಆ ಕಡೆ ನಾಲ್ಕು ಈ ಕಡೆ ನಾಲ್ಕು. ನಾನು ತುಂಬಾ ಕಡಿಮೆ ಹೇಳ್ತೀನಲ್ಲ, ಬರೀ ಹಬ್ಬದಲ್ಲೇ ನಾನು ರಂಗೋಲಿಗಳನ್ನ ಹಾಕೋದು. ಬೇರೆ ಟೈಮಲ್ಲಿ ನನ್ಗೆ ಟೈಮ್ ಇರಲ್ಲ, ಆಫೀಸ್ಗೆ ಓಡ್ಬೇಕು, ತಿಂಡಿ ಮಾಡ್ಬೇಕು, ಸಾಂಬಾರ ಮಾಡ್ಬೇಕು, ಆ ಇದೇ ಕೆಲ್ಸನೇ ಆಗೋಗಿರುತ್ತೆ. ಇನ್ನು ಲಶಿಕಾ ಚೇರ್ ಹಾಕೊಂಡ್ ಕುತ್ಕೊಂಡ್ಬಿಟ್ಟಿದ್ದಾಳೆ, ಅವಳಿಗೂ ನೋಡಕ್ ಇಷ್ಟ ರಂಗೋಲಿ ಎಲ್ಲ ಹಾಕೋದು. ಇನ್ನು ನಾನು ನೋಡ್ತಾ ಇದ್ದೆ, ಸ್ವಲ್ಪ ಚಿಕ್ಕದಾಗೆ ಹಾಕೋಣ ದೊಡ್ಡದಾಗೆ ಹಾಕೋಣ ಅಂತ ಅನ್ಕೊಂತಾ ಇದ್ದೆ. ಸರಿ ಮೀಡಿಯಂ ಆಗಿ ಹಾಕೋಣ, ಏನಕ್ಕಂದ್ರೆ ದೊಡ್ಡದು ಹೋಗ್ತಾ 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 ನಮ್ಗೆ ತುಂಬಾನೇ ಟೈಮ್ ಹಿಡಿಯುತ್ತೆ, ಮತ್ತೆ ಪೂಜೆಗೆಲ್ಲ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇಷ್ಟು ಸೈಜ್ ಅಲ್ಲಿ ಇರೋದು ಒಂದ್ ಹಾಕ್ತೆ. ಇದನ್ನ ಹಾಕಕ್ಕೆ ಒನ್ ಅವರ್ ಟೈಮ್ ತಗೊಳ್ತು. ಆ ಚೆನ್ನಾಗಿತ್ತು ಇದು. ಮಧ್ಯದಲ್ಲಿ ನಾವು ಏನೋ ಒಂದು ಅಡಿಗೆ ಮಾಡ್ತಿರೋದೊಂದು ಸಿಂಬಲ್, ಮತ್ತೆ ಆ ಸುತ್ತಲೂ ಮಾವಿನಕಾಯಿ. ಆ ಯುಗಾದಿ ಹಬ್ಬ ಅಂದ್ರೇನೆ ಮಾವಿನಕಾಯಿ, ಮಾವಿನ ಎಲೆ, ಚಿಗುರು ಅಂತಾರಲ್ಲ ಆ ತರ. ಬರೀ ಯೆಲ್ಲೋ, ರೆಡ್, ಗ್ರೀನ್ ಈ ಕಲರ್ಸ್ ಜಾಸ್ತಿ ಯೂಸ್ ಮಾಡ್ಬಿಟ್ಟು ಮಾಡ್ದೆ, ಹೊಸ ಚಿಗುರು ಅನ್ನೋ ತರ. ಹೇಗ್ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಏಳರಿಂದ ನಾಲ್ಕು ನೀವು ಮಧ್ಯದಲ್ಲಿ ಹೂವ ಬಿಡಿಸ್ಬೇಕು, ಹೂವ ಆದ್ಮೇಲೆ ಮಾವಿನಕಾಯಿದೆಲ್ಲ ಹಾಕೊಂಡು ಹೋಗ್ಬೇಕು. ತುಂಬಾನೇ ನೋಡೋದಿಕ್ ಈಸಿ ತುಂಬಾ, ಬಟ್ ಆ ಕಲರ್ ಫಿಲ್ ಮಾಡ್ತೀವಲ್ಲ ಅದೇ ತುಂಬಾ ಟೈಮ್ ತಗೊಳುತ್ತೆ. ಕಲರ್ ಫಿಲ್ ಇಲ್ಲ ಅಂದ್ರೆ ಬೇಗನೆ ಆಗೋಗ್ಬಿಡುತ್ತೆ. ಬರೀ ವೈಟ್ ರಂಗೋಲಿ ಹಾಕಿದ್ರೆ ಆ ಕಲರ್ದೇ ಒಂದ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ತುಂಬಾ ಚೆನ್ನಾಗಿ ಬ್ರೈಟ್ ಕಲರ್ಸ್ ನ ಯೂಸ್ ಮಾಡಿ ಹಾಕ್ದೆ, ತುಂಬಾ ಎದ್ದು ಕಾಣಿಸ್ತಾ ಇತ್ತು. ಆ ಸಗಣಿ ಮೇಲೆ ಈ ತರ ಕಲರ್ಫುಲ್ ರಂಗೋಲಿ ಹಾಕಿ ನೋಡಿದ್ರೇನೆ ಏನೋ ಒಂಥರ ಚಂದ, ಕಣ್ಣಿಗೆ ಎಷ್ಟ್ ಚೆನ್ನಾಗ್ ಅಂತ ಅನ್ಸುತ್ತೆ ಗೊತ್ತಾ. ಸೊ ಇನ್ನೇನು ಆಲ್ಮೋಸ್ಟ್ ಆಯ್ತು. ಒಂದ್ ಸ್ವಲ್ಪ ಔಟ್ಲೈನ್ ಸ್ವಲ್ಪ ಡಿಸೈನ್ ಎಲ್ಲ ಎಕ್ಸ್ಟ್ರಾ ಬಿಡಿಸ್ಬಿಟ್ಟೆ ನೋಡಿ, ಈ ತರ ಕಾಣಿಸ್ತಿದೆ ಫುಲ್ ರಂಗೋಲಿ ಎಲ್ಲ ಆದ್ಮೇಲೆ. ಹೇಗಿದೆ ಮಾವಿನಕಾಯಿ ರಂಗೋಲಿ ಅಂತ ತಿಳಿಸಿ. ಇನ್ನ ಅಪ್ಪ ಎಲ್ಲ ತೋರಣ ಎಲ್ಲ ಕಟ್ಟೋದು, ಬೇವಿನ ಸೊಪ್ಪು ಅದೆಲ್ಲ ಅಲ್ಲಿ ಇಲ್ಲಿ ಸಿಗಿಸ್ಬೇಕಲ್ಲ, ಅದನ್ನೆಲ್ಲ ಮಾಡ್ತಾ ಇದ್ರು. ಸೊ ಮನೆ ಪೂರ್ತಿ ಆ ಬೇವಿನ ಸೊಪ್ಪು ಜಾಸ್ತಿ ತಂದಿದ್ರು. ಸೊ ಎಲ್ಲಾ ಕಡೆ ಆ ಕಡೆ ಗೇಟು ಈ ಕಡೆ ಗೇಟು, ಸಿಟ್ ಔಟ್ ಅಲ್ಲಿ ಮೇಲ್ಗಡೆ ಉಯ್ಯಾಲೆ ಇದೆಯಲ್ಲ ಅಲ್ಲೆಲ್ಲ ಬೇವಿನ ಸೊಪ್ಪೆಲ್ಲ ಸಿಗಿಸ್ಬಿಟ್ಟು ಮಾಡಿದ್ರೆ. ಸೊ ಇದೊಂಥರ ಮೆಡಿಕಲ್ ಮೆಡಿಸಿನ್ ಪ್ರಾಪರ್ಟೀಸ್ ತುಂಬಾ ಇರುತ್ತೆ ಮಾವಿನ ಎಲೆ ತೋರಣದಲ್ಲಾಗಿರ್ಬೋದು, ಬೇವಿನ ಸೊಪ್ಪಲ್ಲಿ ಆಗಿರ್ಬೋದು. ಸೊ ಸುಮ್ ಸುಮ್ನೆ ದೊಡ್ಡವರು ಇದನ್ನೆಲ್ಲ ಮಾಡೋದಿಲ್ಲ, ನಮ್ಗೆ ಮನುಷ್ಯನ್ಗೆ ಒಂದ್ ಏನ್ ಬೆನಿಫಿಟ್ ಇರುತ್ತೆ ಅದನ್ನ ಮಾಡ್ತಾರೆ, ಮಾಡ್ಕೊಂಡ್ ಬಂದಿದ್ದಾರೆ, ಅದನ್ನ ನಾವು ಫಾಲೋ ಮಾಡ್ಲೇಬೇಕು, ಅದನ್ನ ಮಕ್ಳು ಕೂಡ ನಾವು ತಿಳಿಸ್ಬೇಕು.
ಎಷ್ಟೋ ಜಾಸ್ತಿ ಅಲ್ಲ ಅಂದ್ರೂ ಅಟ್ಲೀಸ್ಟ್ ಕಡಿಮೆ ಕಡಿಮೆ ಆದ್ರೂ ತಂದು ನಾವು ಮನೆಯಲ್ಲಿ ಎಲ್ಲಾನು ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಹೊರಗಡೆ ಮಾತ್ರ ಅಲ್ಲ, ನಾವು ಒಳಗಡೆ ಪೂರ್ತಿ ಕೂಡ ಅಷ್ಟೇ ಬೇವಿನ ಸೊಪ್ಪಲ್ಲಿ ಎಲ್ಲಾನು ಅರೇಂಜ್ ಮಾಡಿದ್ದಾರೆ ಈ ತರ. ಸೊ ಮೆಟ್ಲು ಕಂಬಿಗಳಿಗೆ ಮತ್ತೆ ಅಲ್ಲಿ ಓಡಾಡೋಗೆ ಕರ್ಟೈನ್ ಇದೆಲ್ಲ ರಾಡ್ಸ್ ಇದೆಯಲ್ಲ ಅಲ್ಲೆಲ್ಲಾನು ಹಾಕಿದ್ದಾರೆ. ಹಿಂದೆಗಡೆ ಒಂದ್ ಬಾಗ್ಲಿದೆ, ಅದಕ್ಕೂ ತೋರಣ ಕಟ್ಬಿಟ್ಟು ಅದಕ್ಕೂನು ಬೇವಿನ ಸೊಪ್ಪೆಲ್ಲ ಹಾಕಿದ್ದಾರೆ. ಈ ತರ ನಾವು ಆ ಆ ಗಾಳಿಲಿ ಓಡಾಡ್ತಾ ನಮ್ಗೆ ಆ ಬೇವಿನ ಸೊಪ್ಪು ಏನಿದೆ ನಮ್ಗೆ ಆ ಒಂದು ಒಳ್ಳೆ ಆಕ್ಸಿಜನ್ ಅನ್ನೋದು ಕೊಡುತ್ತೆ, ಮೆಡಿಸಿನ್ ಪ್ರಾಪರ್ಟೀಸ್ ಅನ್ನೋದು ಕೊಡುತ್ತೆ. ಇದೇ ರೀಸನ್ಗೆ ಮಾವಿನ ಎಲೆ ತೋರಣನೇ ಕಟ್ಬೇಕು, ಬೇವಿನ ಸೊಪ್ಪೆ ಇದನ್ನ ಸಿಗಿಸ್ಬೇಕು ಅಂತ ಹೇಳ್ತಾರೆ. ಮತ್ತೆ ಸಗಣಿ ಏನಕ್ ಹಾಕೋದು, ಅರಶಿನ ಏನಕ್ ಯೂಸ್ ಮಾಡ್ಬೇಕು. ಸೊ ಪ್ರತಿಯೊಂದು ನಮ್ ದೊಡ್ಡೋರು ಮಾಡ್ಕೊಂಡ್ ಬಂದಿದ್ದಾರೆ, ಅದನ್ನ ನಾವು ಮಕ್ಳು ತಿಳಿಸ್ಬೇಕಾಗಿರೋ ಜವಾಬ್ದಾರಿ ಕೂಡ ನಮ್ದೇ. ಇನ್ನು ಲಶಿಕನ್ ಕೂಡ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿದೆ. ಅವಳು ತುಂಬಾ ಇಷ್ಟ ಇದು ಫ್ರಾಕು, ನಾನ್ ತಂದಾಗ್ಲೇ ತೋರ್ಸಿದ್ದೆ ಇದು ಶಾಪಿಂಗ್ ಮಾಡಿದಾಗ. ತುಂಬಾ ಚೆನ್ನಾಗ್ ಕಾಣಿಸ್ತಿದೆ ಅವಳಿಗೆ. ಆ ಮಸ್ಟರ್ಡ್ ಎಲ್ಲೋ ಇದೆಯಲ್ಲ ಅವಳಿಗೆ ತುಂಬಾ ಚೆನ್ನಾಗ್ ಕಾಣಿಸ್ತಿದೆ. ಈ ತರ ಕಲರ್ ಅವಳ ಹತ್ರ ಕಮ್ಮಿ ಇರೋದು ತುಂಬಾ. ಸೊ ಹಂಗಾಗಿ ಇದನ್ನೇ ತಗೊಂಡ್ವಿ ಕಲರ್. ಇದ್ರಲ್ಲಿ ಸುಮಾರು ಕಲರ್ಸ್ ಇತ್ತು, ಬಟ್ ಇದು ತಗೊಂಡಿದ್ದು ಸೆಂಥಿಲ್ ಟೆಕ್ಸ್ಟೈಲ್ಸ್ ಅಲ್ಲಿ, ಬಿ ಎಚ್ ರೋಡ್ ಅಲ್ಲಿ ಇದೆ. ಬ್ಲೂ, ಗ್ರೀನು, ರೆಡ್, ವೈಟ್ ಎಲ್ಲ ಇತ್ತು. ಅವಳ್ದೆಲ್ಲಾನು ಇದೆ ಕಲರ್ಸ್. ಈ ತರ ಕಲರ್ ಇರ್ಲಿಲ್ಲ, ಡಿಫ್ರೆಂಟ್ ಆಗಿದೆ ಈ ಕಲರ್. ಸೊ ಹಾಗಾಗಿ ಇದನ್ನೇ ತಗೊಂಡೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಇನ್ನು ಇಲ್ಲಿ ತಂಗಿ ಮತ್ತೆ ಅಮ್ಮ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂತ ಇದ್ರು. ಚೆಂಡು ಹೂವ ತಂದಿದ್ರು, ಅದನ್ನೆಲ್ಲ ಹಾಕಿ ಮಾವಿನ ತೋರಣ, ಬೇವಿನ ಸೊಪ್ಪು ಎಲ್ಲಾ ಕಡೆನೂ ಇಟ್ಟು ಪೂಜೆಗೆಲ್ಲಾನು ರೆಡಿ ಮಾಡ್ಕೊಳ್ತಾ ಇದ್ರು.
ಸೊ ಹಾಯ್ ಗೈಸ್, ರೆಡಿಯಾಗಿ ಬಂದಿದ್ದೀನಿ. ಇದು ಮೂರು ನಾಲ್ಕು ಮೂರು ವರ್ಷದ ಹಿಂದೆ ತೊಗೊಂಡಿರೋದು ಅನ್ಸುತ್ತೆ, ಎಲ್ಲೋ ಆನ್ಲೈನಲ್ಲಿ ತೊಗೊಂಡಿರೋದು, ಎಲ್ಲಿ ಅಂತ ನೆನಪಿಲ್ಲ ನನಗೆ. ಸೊ ಮರ್ತೋಗ್ಬಿಟ್ಟಿದೆ. ಗ್ರೇ ಕಲರ್ ಇದು, ಬ್ಲ್ಯಾಕ್ ಅಲ್ಲ, ಗ್ರೇ ವಿತ್ ಫುಲ್ ವೈಟ್ ಅಲ್ಲ, ಒಂಥರ ಕ್ರೀಮ್ ವೈಟು, ಒಂಥರ ಚೆನ್ನಾಗಿದೆ. ಚೆಕ್ಸ್ ಥರ ಬಂದಿದೆ. ಈ ಥರ ಬ್ಲೌಸ್ ಇರೋದು. ಸೊ ರೆಡಿಯಾಗಿ ಏನು ಪೂಜೆ ಎಲ್ಲ ಮುಟ್ಟಂಗಿಲ್ಲ, ಆಚೆಯಿಂದನೇ ಕೈ ಮುಕ್ಕೊಂಡು. ನಾನೇನು ಮಾಡಿದ್ದೀನಿ, ಫುಡ್ ಊಟ ಮಾಡೋದಷ್ಟೇ ನೈವೇದ್ಯಕ್ಕೆಲ್ಲ ಆದಮೇಲೆ. ಸೊ ಫುಲ್ ಔಟ್ಫಿಟ್ ತೋರಿಸ್ತೀನಿ. ಅಮ್ಮ ಮತ್ತು ತಂಗಿ ಕೂಡ ರೆಡಿ ಆಗ್ತಿದ್ದೇನೆ, ಆಮೇಲೆ ಅವ್ರದ್ದು ಔಟ್ಫಿಟ್ ತೋರಿಸ್ತೀನಿ. ಸೊ ಈ ಥರ ಇದೆ ಔಟ್ಫಿಟ್ಟು. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಕರಿಮಣಿ ಸರ, ಇದು ಗೋಲ್ಡಿಂದೆ, ಸಾರಿ ಇದು. ಸೊ ಇದೊಂದು ಸಿಂಪಲಾಗಿ ಹಾಕೋಣ, ಮ್ಯಾಚಿಂಗ್ ಆಗುತ್ತೆ ಅಂದ್ಬಿಟ್ಟು. ಸೊ ಇದು ಆರ್ಟಿಫಿಷಿಯಲೇ ನಾರ್ಮಲಿ ಬಳೆ, ಗ್ರೀನ್ ಬಳೆ ಹಾಕ್ಕೊಂಡಿದ್ದೀನಿ. ಸೊ ಈಗ ಪೂಜೆ ಮಾಡಿಬಿಟ್ಟು ಸೊ ದೇವಸ್ಥಾನಕ್ಕೆ ಇವರೇನೋ ಹೋಗ್ತಾರೆ. ಸೊ ನಾನು ಸ್ವಲ್ಪ ಅಡುಗೆದೆಲ್ಲ ಮಾಡಿಬಿಟ್ಟು ಊಟ ಮಾಡೋದೆ.
ಇನ್ನು ಅಮ್ಮ ಕೂಡ ಪೂಜೆ ಮಾಡಿದಾಯ್ತು. ಆ ತೆಂಗಿನಕಾಯಿ ಎಲ್ಲ ಒಡೆದು ಮಂಗಳಾರತಿ ಮಾಡ್ತಿದ್ದಾರೆ. ಇನ್ನ ಪ್ರಕುಲ್ ಅಂತೂ ಶೆಕೆಗೆ ಅಂದ್ಬಿಟ್ಟು ಒಂದ್ ಬನಿಯನು ಒಂದ್ ಪಂಚೆ ಹಾಕೊಂಡು ಕ್ರಿಕೆಟ್ ನೋಡ್ತಿದ್ದಾನೆ ಅಷ್ಟೇ ಅವ್ನ್ ಕೆಲ್ಸ. ಸೊ ಅವ್ನ್ಗೆ ಅಂತ ಹೊಸ ಶರ್ಟ್ ಎಲ್ಲ ತಂದಿದ್ವಿ. ಸರಿ, ನನ್ಗೆ ಬನೀನೇ ಚೆನ್ನಾಗಿರುತ್ತೆ, ಪೂಜೆ ಆಗೋವರೆಗೂ ಬನೀನ್ ಹಾಕೊಂಡು ಅದಾದ್ಮೇಲೆ ಹಾಕೋತೀನಿ ಅಂತ ಹೇಳ್ದ.
ఇదిరు ఇట్లా కొట్టు.
ಮಿಡల్లో కొట్టు. అయ్యో నీళ్ళే లేవా?
అయ్యో నీళ్ళు.
రవ్వంత కొట్టి నీళ్ళు ఫస్ట్ గ్లాస్లోకి వేసుకోవాలా. ఎవడు రౌండ్గానే కొడతావు.
పద పద, తీసిపోయి ఇంట్లోకి పట్టుకో. లేవు.
అవు కీపో.
ఏ లేవమ్మా. ఏయ్, ఇవద్దా అటుని.
ಇನ್ನು ಪೂಜೆ ಎಲ್ಲ ಮಾಡಿದ್ದಾಯ್ತು. ಆ ಅಮ್ಮ ಮಂಗಳಾರತಿ ಎಲ್ಲಾರ್ಗೂ ಕೊಟ್ಟು ಇನ್ನ ಪ್ರಸಾದ ಒಂದು ತಿನ್ಬೇಕಾಗತ್ತೆ. ನಾನು ಅಲ್ಲೇ ಕೂತಿ ಸ್- ನೋಡ್ತಾ ಇದ್ದೆ ಪೂಜೆ ಮಾಡ್ತಿರೋದು. ಇನ್ನ ಮನೆಗಳಲ್ಲಿ ಅಂದ್ರೆ ನಮ್ಮ ಮನೇಲಿ ಹಬ್ಬ ಅಂದ್ರೆ ಎಲ್ರು ಪಂಚೆನೆ, ಅಪ್ಪ ಆಗಿರ್ಬೋದು, ಪ್ರಕುಲ್ ಆಗಿರ್ಬೋದು, ಇನ್ನ ನನ್ನ ತಂಗಿ ಅವ್ರ ಹಸ್ಬೆಂಡ್ ಕೂಡ ಪಂಚೆನೆ ಹಾಕೊಂಡಿದ್ರು. ಸೊ ನಾವೆಲ್ಲ ಸೀರೆ ಉಟ್ಕೊಂಡಿದ್ವಿ. ಆ, ಅದೊಂಥರ ಆವತ್ತು ಉಟ್ಕೊಳ್ಳಿಲ್ಲ ಅಂದ್ರೆ ಇನ್ನ ಸೀರೆಗಳು ಇದ್ದೂನು ವೇಸ್ಟ್. ನಾವ್ ಇನ್ ಎಲ್ಲಿ ಉಟ್ಕೋತೀವಿ ಫಂಕ್ಷನ್ಸ್ಗೆ? ಹಬ್ಬಕ್ಕೆ ಕಂಪಲ್ಸರಿ ನಾವು ಸೀರೆ ಅಂತೂ ವೇರ್ ಮಾಡೇ ಮಾಡ್ತೀವಿ. ಇನ್ನು ಅಮ್ಮ ಎಲ್ಲಾರ್ಗು ಮಂಗಳಾರತಿ ಕೊಟ್ಟು, ಮೇಯ್ನ್ ನಾವು ಪ್ರಸಾದ ತಿನ್ಬೇಕಲ್ಲ, ಬೇವು ಬೆಲ್ಲ ಸಿಹಿ ಕಹಿ ಎರಡು ಜೀವನದಲ್ಲಿ ಇದ್ರೇನೆ ಆ ಲೈಫ್ ಅಲ್ಲಿ ತುಂಬಾ ಚೆನ್ನಾಗಿರೋದು. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ಬೇವು ಬೆಲ್ಲ ಎರಡೂ ಇರ್ಲಿ, ಜಾಸ್ತಿ ಬೆಲ್ಲ ಇರ್ಲಿ ನಿಮ್ಮ ಜೀವನದಲ್ಲಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಚಾನೆಲ್ಗೂ ಸಪೋರ್ಟ್ ಮಾಡಿ, ನನ್ನ ಚಾನೆಲ್ಗೆ, ಹಾಗೆ ನಮ್ಮ ಫ್ಯಾಮಿಲಿಗೂ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ. ಆ ವಿಡಿಯೋ ಫುಲ್ ನೋಡಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬಾ ಜನ ನೋಡ್ತಿದ್ದೀರಾ, ಹಾಗಾಗಿ ಇದು ನನ್ನ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದ್ ಲೈಕ್ ಮಾಡಿ. ನೀವ್ ಲೈಕ್ ಮಾಡೋದ್ರಿಂದ ನಿಮ್ಗೆ ಈ ತರ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತ ನನ್ಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಆ ವಿಡಿಯೋ ನೋಡಿದ್ಮೇಲೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಅಷ್ಟೊತ್ತಿಗೆ ಆಗ್ಲೇ ಮಕ್ಳು ಹಸುವು ಹಸು ಅಂತ ಹೇಳ್ತಾ ಇದ್ರು. ಹಬ್ಬದಲ್ಲಿ ಬೇಗ ಎದ್ದೊಳ್ತಾರೆ, ಆ ಬೇಗ ಸ್ನಾನ ಮಾಡ್ಕೊಂತಾರಲ್ಲ, ಹಂಗಾಗಿ ಬೇಗ ಹೊಟ್ಟೆ ಹಸಿವು ಕೂಡ ಆಗ್ಬಿಡುತ್ತೆ. ಹಂಗಾಗಿ ನಾವು ಸ್ವಲ್ಪ ಬೇಗ ಎಲ್ಲ ಪೂಜೆ ಮುಗಿಸ್ಕೊಂಡು ಆ ಅಡ್ಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಮ್ಮ ಈಗಾಗ್ಲೇ ನೈವೇದ್ಯಕ್ಕೆಲ್ಲಾನು ಇಟ್ಟು ಎಲ್ಲಾನು ಪೂಜೆ ಮಾಡಿದ್ದಾರೆ. ಇನ್ನ ನಾವು ಚಿತ್ರಾನ್ನದ್ದು ಕಲ್ಸ್ಕೋಬೇಕು ಗೊಜ್ಜು, ನಾನು ಸ್ವಲ್ಪ ಅಲಸಂಡೆ ವಡೆ ಎಲ್ಲ ಹಾಕ್ಬೇಕು, ಹಪ್ಪಳ ಎಲ್ಲ ಕರಿಬೇಕು, ಅವನ್ನೆಲ್ಲ ಮಾಡ್ಕೊಳ್ಳೋದು ಒಂದ್ ಸ್ವಲ್ಪ ಟೈಮ್ ಆಗತ್ತೆ. ಇನ್ನು ಪ್ರಫುಲ್ ಕೂಡ ಅವನು ಸಿಂಗಲ್ ಆಗಿ ಪೂಜೆ ಮಾಡೋನೇ ಅಭ್ಯಾಸ. ಮಾ ಸಿಂಗಲ್ ಆಗಿ ಪೂಜೆ ಮಾಡಿದ್ರೇನೆ ಅವನ್ಗೆ ಒಂಥರ ಸಮಾಧಾನ ಸಿಗತ್ತೆ. ಇನ್ನು ಇವಾಗ ಯುಗಾದಿ ಹಬ್ಬದ ಸ್ಪೆಷಲ್ ಆ ಬೇವು ಬೆಲ್ಲ ಪ್ರಸಾದ ತಿನ್ನುವಂತ ಸಮಯ ಬಂತು. ಇನ್ನ ಪ್ರಫುಲ್ ಎಲ್ಲಾರ್ಗೂ ಕೊಡ್ತಾ ಇದ್ದ. ಸೊ ಆಕ್ಚುಲಿ ಈ ತರ ತಿನ್ನೋದ್ರಿಂದನೂ ಹೊಟ್ಟೆಲಿರೋ ಜಂತುಳಗಳು ಇರಲ್ಲ ಅಂತ ಹೇಳ್ತಾರೆ. ಸೊ ಅದು ತುಂ ಅದು ನಿಜ ಕೂಡ ಹೌದು. ನಾವು ಬೇವು ಬೆಲ್ಲ ಎರಡು ಲೈಫಲ್ಲಿ ಇರ್ಬೇಕು. ಜಾಸ್ತಿ ಬೇವುನು ತಿನ್ನಕ್ಕಾಗಲ್ಲ, ಜಾಸ್ತಿ ಬೆಲ್ಲನೂ ತಿನ್ನಕ್ಕಾಗಲ್ಲ. ಅಂದ್ರೆ ನಮ್ಮ ಲೈಫಲ್ಲಿ ಜಾಸ್ತಿ ಸಿಹಿನೂ ಇರಬಾರ್ದು, ಜಾಸ್ತಿ ಕಹಿನೂ ಇರಬಾರ್ದು, ಎರಡೂ ಈಕ್ವಲ್ ಆಗಿರ್ಬೇಕು. ಅವಾಗ್ಲೇ ಲೈಫ್ ತುಂಬಾ ಚೆನ್ನಾಗಿರೋದಲ್ವಾ. ನಾನಂತೂ ಈ ಟೈಮಲ್ಲಿ ಒಂದ್ ಸ್ವಲ್ಪ ಜಾಸ್ತಿನೇ ಎರಡು ಅಂದ್ರೆ ಜಾಸ್ತಿ ಪ್ರಸಾದ ತಗೊಳ್ತೀನಿ. ಅದ್ರಲ್ಲಿ ಬೇವು ಇರುತ್ತೆ, ಬೆಲ್ಲನೂ ಇರುತ್ತಲ್ಲ. ಸೊ ಹಂಗಾಗಿ ಅದು ಹೆಲ್ತ್ಗೂ ಕೂಡ ಒಳ್ಳೇದು ಅಂಡ್ ಒಂಥರ ಒಂದು ಒಳ್ಳೆ ಸಂದೇಶನ ಕೂಡ ಕೊಟ್ಟ ಕೊಡುತ್ತೆ ಅದು ಬೇವು ಬೆಲ್ಲ ಅನ್ನೋದು. ಇನ್ನ ಪೂಜೆ ಎಲ್ಲ ಆಯ್ತು. ಇನ್ನ ಅಡ್ಗೆ ಮಾಡೋ ಕೆಲ್ಸ. ಆ ದೇವ್ರಂತೂ ಎದ್ದು ಬರೋ ತರಾನೇ ಕಾಣಿಸ್ತಿದ್ರು. ಇದೆಲ್ಲ ನಮ್ ಗಿಡದಲ್ಲೇ ಬೆಳ್ದಿರೋಂತ ಹೂವ. ಇನ್ನ ಚೆಂಡು ಹೂವ ಮಾತ್ರನೇ ನಾವು ತಗೊಂಡಿರೋದು. ಆ ಪೀಚ್ ಕಲರ್ ಹೂವ ಆಗಿರ್ಬೋದು, ರೆಡ್, ಯೆಲ್ಲೋ, ಪಿಂಕ್ ಇವೆಲ್ಲ ನಮ್ ಗಿಡದಲ್ಲೇ ಬೆಳ್ದಿರೋಂಥದ್ದು ಹೂವ. ಪೀಚ್ ಕಲರ್ ಮಾತ್ರ ಲಶಿಕಂಗೆ ಕೊಟ್ಟಿರೋ ಗಿಫ್ಟ್ ಅದು ಆ ಗಿಡ. ಸೊ ಅದ್ರಲ್ಲೇ ಆ ಲಶಿಕನ್ಗೆ ಕೊಟ್ಟಿರೋ ಗಿಡದಲ್ಲೇ ತುಂಬಾ ಹೂವಗಳು ಬೆಳ್ದಿತ್ತು. ಇನ್ನು ಅವ್ರ ಅಮ್ಮ ಎಲ್ಲ ಅನ್ನ ಎಲ್ಲ ರೆಡಿ ಮಾಡಿದ್ರು. ಸರಿ, ಇನ್ನೇನೆಲ್ಲ ಮುಗೀತಲ್ಲ ಪೂಜೆ, ಇನ್ನೆಲ್ಲ ನಾನು ಕೂಡ ಮುಟ್ಬೋದು. ಇನ್ನ ಅದೇ ಎಲ್ಲಾರೂನು ರೆಡಿ ಮಾಡ್ಕೊಂತಾ ಇದ್ವಿ.
ಸೊ ಪೂಜೆ ಎಲ್ಲ ಆಯಿತು. ಈಗ ಒಬ್ಬಟ್ಟು ಇಲ್ಲಿ ಅಲಸಂಡೆ ವಡೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ಎರಡೂ ಇರಲಿ, ಬೆಲ್ಲ ಜಾಸ್ತಿ ಇರಲಿ ನಿಮ್ಮ ಜೀವನದಲ್ಲಿ ಅಂತ ಬೇಡ್ಕೋತೀವಿ. ಬೇವು ಬೆಲ್ಲ ಎರಡೂ ಇದ್ರೇ ಲೈಫ್ ಚೆನ್ನಾಗಿರೋದು. ಆ್ಯಂಡ್
ತುಂಬಾ ಡಿಸ್ಟರ್ಬೆನ್ಸ್ ಇತ್ತು, ಹಂಗಾಗಿ ನಾನು ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ, ಮಾತಾಡಕ್ ಆಗ್ಲಿಲ್ಲ. ಸ್ವಲ್ಪ ಡೀಪ್ ಫ್ರೈ ಮಾಡೋದು, ತಟ್ಟೋದು, ಮಕ್ಳು ಕೂಗಾಡೋದು ಎಲ್ಲಾನು ಇತ್ತು. ಸರಿ ಅಂದ್ಬಿಟ್ಟೆ ವಾಯ್ಸ್ ಓವರ್ ಕೊಡೋಣ ಅಂದ್ಬಿಟ್ಟೆ ವಿಡಿಯೋ ಮಾಡ್ತಾ ಇದ್ದೆ. ಇಲ್ಲಿ ನಾನು ಅಲಸಂಡೆ ವಡೆಗೆಲ್ಲ ಡೀಪ್ ಫ್ರೈ ಮಾಡ್ತಾ ಇದ್ದೆ. ಅಮ್ಮ ಒಂದ್ ಕಡೆ ಒಬ್ಬಟ್ಟು ತಟ್ಟಿ ಮಾಡ್ತಾ ಇದ್ರು. ಸೊ ನಿಮ್ಮ ಹಬ್ಬದ ಪ್ರಿಪ್ರೇಷನ್ಸ್ ಹೇಗಿತ್ತು ಅಂತ ನನ್ಗೆ ತಿಳಿಸಿ. ಆ ಒಬ್ಬಟ್ಟು ಮಾಡಿದ್ರಾ, ಕಡುಬು ಮಾಡಿದ್ರಾ ಅಂತ ನನ್ಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಗೊತ್ತಾಗತ್ತೆ. ಆಗ್ಲೇ ಟೈಮ್ ಬಂದು ಹತ್ತು ಕಾಲ ಆಗ್ತಾ ಬಂತು. ಇನ್ನೇನು ಹ್ಮ್ ಸ್ವಲ್ಪ ಬೇಗನೆ ಮುಗ್ಸಿದ್ವಿ ಎಲ್ಲಾನು, ಅಷ್ಟೊಂದು ಲೇಟ್ ಏನ್ ಆಗ್ಲಿಲ್ಲ ಈ ಸಲ.
ಸೊ ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಆದಮೇಲೆ ನಾನೊಂದು ಟೂ ಅವರ್ಸ್ ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಈಗ ಫೋರ್ ಓ ಕ್ಲಾಕ್ ಆಗಿದೆ, ಮಧ್ಯಾಹ್ನದ ಊಟ ಮಾಡಿಲ್ಲ. ಸೊ ಹಬ್ಬದಲ್ಲಿ ಹಂಗೆ ಅಲ್ವಾ, ಒಂದೇ ಸಲ ಬ್ರಂಚ್ ಥರ ಆಗಿಬಿಡುತ್ತೆ. ಈಗ ಏನೋ ಸ್ವಲ್ಪ ಲೈಟಾಗಿ ತಿಂದು ಟೀ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಈ ಬಿಸಿಲಿಗೆ ಸೀರೆ ಆಗ್ತಿರ್ಲಿಲ್ಲ ಉಟ್ಕೊಳ್ಳೋದಕ್ಕೆ, ಯಪ್ಪ ತೆಗೆದು ಆರಾಮಾಗಿ ಮಾಮೂಲಿ ಡ್ರೆಸ್ ಹಾಕ್ಕೊಂಡೆ. ಸೊ ಈಗ ಏನಾದರೂ ಸ್ವಲ್ಪ ತಿಂದು ಟೀ ಮಾಡಬೇಕು. ಒಂದು ಹತ್ತೂವರೆ ಹನ್ನೊಂದು ಗಂಟೆಯಲ್ಲಿ ಮಲ್ಕೊಂಡಿದ್ದಲ್ಲ, ಫುಲ್ಲಾಗಿ ತಿಂದಿರ್ತೀವಿ, ಹಂಗಾಗಿ ಏನೂ ಹೊಟ್ಟೆ ಹಶ್ವಾಗಲ್ಲ ಸರಿಯಾಗಿ, ಅಲ್ವಾ ಅಲ್ವಾ ಲಶಿ?
ಹಾಗೆ ಎದ್ದ ತಕ್ಷಣ ಟೀ ಕುಡಿಬೇಕು ಅಂತ ಅನ್ಸ್ತಾ ಇತ್ತು. ಬೆಳಗ್ಗೆಯಿಂದ ಏನೋ ಟೀ ಏನೋ ಕುಡ್ದಿರ್ಲಿಲ್ಲ. ಆ ಹಬ್ಬ ಪೂಜೆ ಅಡ್ಗೆ ಅಂತಾನೆ ಆಗೋಯ್ತು. ಅಂಡ್ ಸ್ವಲ್ಪ ಶುಂಠಿ ಮತ್ತೆ ಏಲಕ್ಕಿ ಹಾಕ್ಬಿಟ್ಟು ಜಜ್ಜಿ ಟೀ ಮಾಡ್ತಾ ಇದ್ದೀನಿ. ಆಚೆ ಹೋಗೋಣ ಅಂದ್ಬಿಟ್ಟು ಹ್ಮ್ ಮಾಲ್ಗೆ ಹೋಗ್ ಬರೋಣ. ಮಕ್ಳು ತುಂಬಾ ಕೇಳ್ತಾನೆ ಇದ್ದ ಪ್ರಕುಲ್, ಗೇಮ್ಸ್ ಆಡ್ಬೇಕು ಗೇಮ್ಸ್ ಆಡ್ಬೇಕು ಅಂದ್ಬಿಟ್ಟು. ಸರಿ ಕರ್ಕೊಂಡು ಹೋಗೋಣ, ಇವತ್ತು ಎಲ್ರು ಇರ್ತಾರೆ. ಇನ್ನ ತಂಗಿಯವ್ರು ಕೂಡ ನಾಳೆ ಹೋಗ್ತಾರೆ. ನಾಳೆ ರಂಜಾನ್ಗೆ ಹಬ್ಬ ಅಂತ ಇತ್ತು. ನಾಳೆ ನಮ್ಗೆ ರಜಾ ಇರಲ್ಲ, ಬಟ್ ಅವ್ರ ಹಸ್ಬೆಂಡಿಗೆ ರಜಾ ಇತ್ತು. ಹಂಗಾಗಿ ನಾಳೆ ಸಂಜೆ ಮೇ ಬಿ ಹೋಗ್ತಾರೆ ಅಂತ ಅನ್ಸತ್ತೆ. ಹಂಗಾಗಿ ಎಲ್ರು ಇದ್- ಇದ್ರಲ್ಲ, ಎಲ್ರು ಒಟ್ಟಿಗೆ ಹೋಗ್ ಬರೋಣ, ಸ್ವಲ್ಪ ಔಟಿಂಗ್ ಆದಂಗೂ ಆಗತ್ತೆ ಅಂದ್ಬಿಟ್ಟು ಹೊರಟ್ವಿ ನಾವು ಕೂಡ. ಸೊ ಅಷ್ಟೊತ್ತಿಗೆ ಟೀ ಕುಡ್ದು ಹೋಗೋಣ ಅಂತ.
ಸೊ ಇವಾಗ ಎಸ್ ಮಾಲಿಗೆ ಹೋಗ್ತಾ ಇದ್ದೀವಿ. ಸುಮ್ಮನೆ ಇವತ್ತು ಹೆಂಗೋ ರಜಾ, ಎಕ್ಸಾಮ್ಸ್ ಮುಗೀತಲ್ಲ, ಸೊ ಸಂಡೇ ಬೇರೆ ಸ್ವಲ್ಪ ಟೈಮ್ ಪಾಸ್ ಆದಾಗುತ್ತೆ ಅಂದ್ಬಿಟ್ಟು ಗೇಮ್ಸ್ ಆಡಿಸ್ಕೊಂಡು ಬರೋಣ ಮಕ್ಕಳಿಗೆ ಅಂತ ಹೋಗ್ತಾ ಇದ್ದೀವಿ. ಕಾರ್ಡಲ್ಲಿ ಇನ್ನೂ ಪಾಯಿಂಟ್ಸ್ ಹಾಗೆ ಇದೆ, six hundred seven hundred points ಇದೆ. ಇನ್ನೊಂದು ಚೂರು ಮಾಡಿದ್ರೆ ರಿಮೋಟ್ ಕಾರೆಲ್ಲ ತೊಗೋಬೋದು. ಹಾಗಾಗಿ ಸಿಕ್ಸ್ ಓ ಕ್ಲಾಕ್ ಆಗಿದೆ ಟೈಮು, ಹೊರಡ್ಬೇಕು ಇವಾಗ. ಇನ್ನು ಲಶಿಕಾ ಒಂದೇ ಗೇಮೇ ಆಡೋದು, ಅಲ್ಲಿ ಬಾಲ್ಸ್ದೆಲ್ಲ ಇರುತ್ತಲ್ಲ ಅದೊಂದೇ ಆಡೋದು. ಇನ್ನು ನಾವು ಅಂದರೆ ಬ್ಯಾಸ್ಕೆಟ್ ಬಾಲು ಒಂದು, ಇನ್ನೊಂದು ಎಷ್ಟೊಂದು ಹೋಲ್ಸ್ ಇರುತ್ತೆ, ಅದರೊಳಗೆಲ್ಲ ಬಾಲ್ ಹಾಕಿದ್ರೆ ರೆಡ್ ಬಂದಾಗ ತೌಸಂಡು, ಬ್ಲೂ ಬಂದಾಗ ಇಷ್ಟು ಪಾಯಿಂಟ್ಸ್ ಅಂತ ಇರುತ್ತೆ. ಸೊ ಅದರಲ್ಲಿ ಚೆನ್ನಾಗಿ ಪಾಯಿಂಟ್ಸ್ ಬರುತ್ತೆ, ಟಿಕೆಟ್ಸ್ ಜಾಸ್ತಿ ಬರುತ್ತೆ. ಇನ್ನು ಲಶಿಕಾ ಆಡೋದು ಟಿಕೆಟ್ಸ್ ಏನಿಲ್ಲ, ಜಸ್ಟ್ ಜಾರಬಂಡಿ ಬಾಲ್ಸ್ ಎಲ್ಲ ಹಾಕಿರ್ತಾರಲ್ಲ ಫ್ಲೋರ್ ಮೇಲೆ, ಆ ಥರ. ಇನ್ನೊಂದು ಬೋನಸ್ ಅಂತ ಇದೆ, ಅದು ಲಕ್ ಲಕ್ ಮೇಲೆ ಡಿಪೆಂಡ್ ಆದರೆ four hundred tickets, three fifty four hundred ಟಿಕೆಟ್ಸ್ವರೆಗೂ ಬರುತ್ತೆ. ನನಗೆ ಒಂದು ಸಲ ಬಂದಿತ್ತು ಆ ಥರ. ಅದು ಲಕ್ಕು ಜಾಕ್ಪಾಟ್, ಅದು ಒಟ್ಟಿಗೆ three fifty four hundred tickets ಬರುತ್ತೆ. ಅದು ಇವತ್ತು ಟ್ರೈ ಮಾಡ್ತೀನಿ ನಾನು ಒಂದ್ಸಲ. ಸೊ ಹೊರಟಿದ್ದೀನಿ, ಅದಕ್ಕೆ ಜೀನ್ಸ್ ಹಾಕ್ಕೊಂಡೆ, ಗೇಮ್ಸ್ ನಾವು ಆಡೋಕ್ಕೂ ಚೆನ್ನಾಗಿರುತ್ತೆ ಅಂತ. ಅಮ್ಮದ ಪೂಜೆ ಮಾಡ್ತಿದ್ದಾರೆ. ಸೊ ರೆಡಿ ಆಗಿದ್ದೀವಿ, ಹೊರಡಬೇಕು. ನಾನು ಮತ್ತೆ ಎಸ್ ಮಾಲಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್.
ಲಶಿಕಾ ಹೀಗ್ ರೆಡಿ ಆಗಿದ್ದಾಳೆ ಫುಲ್ ಅವಳು ಗೇಮ್ಸ್ ಆಡೋದಿಕ್ಕೆ. ಆ ಜೀನ್ಸ್ ನಿಕ್ಕರ್ ಹಾಕೊಂಡಿದ್ದಾಳೆ, ಸ್ಲೀವ್ಲೆಸ್ ಶರ್ಟ್ ಹಾಕೊಂಡಿದ್ದಾಳೆ. ಅವಳಿಗೆ ತುಂಬಾ ಆಸೆ ಎಸ್ ಮಾಲಿಗೆ ಹೋಗ್ಬೇಕು, ಎಸ್ ಮಾಲಿಗೆ ಹೋಗ್ಬೇಕು. ಆ ರೋಡಿಗೆ ಹೋಗಿದ ತಕ್ಷಣ ಅವಳಿಗೆ ಗೊತ್ತಾಗ್ಬಿಡತ್ತೆ ಎಸ್ ಮಾಲಿಗೆ ಹೋಗ್ಬೇಕು, ಎಸ್ ಮಾಲಿಗೆ ಹೋಗ್ಬೇಕು ಅಂತ. ನಾವು ಏನೇ ಬೇರೆ ಕೆಲ್ಸಕ್ಕೆ ಹೋದ್ರುನು ಅಮ್ಮ ಮಾಲ್ ಇಲ್ಲೇ ಅಲ್ವಾ ಇರೋದು, ಹೋಗೋಣ ಅಂತ ಹೇಳ್ತಿರ್ತಾಳೆ. ಅಷ್ಟ ರೋಡ್ ಎಲ್ಲ ನೆನ್ಪಿಟ್ಕೊಂಡಿದ್ದಾಳೆ. ಇನ್ನು ನನ್ನ ಫೇವ್ರೇಟ್ ಗಾಡ್ ಆಂಜನೇಯ, ಚಿಕ್ಕಪೇಟೆ ಆಂಜನೇಯ. ತುಂಬಾ ಉದ್ದ ಇದೆ ಇದು, ಸಕ್ಕದಾಗಿರುತ್ತೆ ಅದು ಡೈರೆಕ್ಟ್ ಆಗಿ ನೋಡೋದಿಕ್ಕೆ. ಅಂಡ್ ಇದೆಲ್ಲ ಚಿಕ್ಕಪೇಟೆ ರೋಡ್ ಇದು.
ನಾವಿನ್ನ ಎಸ್ಮಾಲ್ಗೆ ಹೋಗೋಕ್ ಮುಂಚೆ ಶನ್ಮಾತ್ಮನ್ ದೇವಸ್ಥಾನ ಅಲ್ಲೇ ಇದೆ, ತೋಟದ ಶನ್ಮಾತ್ಮ. ಸೊ ಅವ್ರು ಹೋಗ್ ಬರ್ತೀವಿ ಅಂತ ಅಂದ್ರು. ಸರಿ ಅಂತ ನಾನ್ ಇಲ್ಲೇ ಇದ್ದೆ. ಇದು ಎಷ್ಟು ದೊಡ್ಡ ನಾಯಿ ಒಂದಿತ್ತು, ಇದ್ರ ಹೆಸರು ನನಗೆ ಗೊತ್ತಾಗ್ತಾ ಇಲ್ಲ, ನೆನ್ಪಲ್ಲಿ ಇರೋದ್ ಗೊತ್ತಾಗ್ತಾ ಇಲ್ಲ. ಇದು ಕೂಡ ಅಷ್ಟೇ ಶನ್ಮಾತ್ಮನ್ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿದೆ. ಇದು ಚಿಕ್ಕಪೇಟೆಲ್ಲೇ ಇದೆ, ತೋಟದ ಶನ್ಮಾತ್ಮ ಅಂತ ಕರೀತಾರೆ. ಅವರೆಲ್ಲ ಹೋಗ್ತಾ ಇದ್ರು, ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರ್ತೀವಿ. ಹೆಂಗೋ ಇವತ್ ಹಬ್ಬ ಅಲ್ವಾ, ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗಕ್ಕೆ ಆಗ್ಲಿಲ್ಲ. ಸರಿ ಹಂಗೆ ಹೋಗ್ತಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಸ್ಮಾಲ್ಗೆ ಹೋಗೋಣ ಅನ್ಕೊಂಡು ಹೋದ್ವಿ. ನಾನಂತೂ ಪ್ರತಿ ಸಲ ಇಲ್ಲೇ ಬರ್ತಾ ಇರ್ತೀನಿ ಶನ್ಮಾತ್ಮನ್ ಟೆಂಪಲ್ಗೆ. ತುಂಬಾ ಚೆನ್ನಾಗಿರುತ್ತೆ, ಆ ಚೆನ್ನಾಗಿದೆ ಒಂಥರ ಟೆಂಪಲ್. ಆ ಸ್ಕಲ್ಪ್ಚರ್ ಆಗಿರ್ಬೋದು, ಆ ಕಟ್ಟಡದೆಲ್ಲ ಎಷ್ಟ್ ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಇನ್ನು ಎಲ್ಲ ಎಳ್ಬತ್ತಿ ಎಲ್ಲ ಹಚ್ತಾ ಇದ್ದಾರೆ ಆ ತಂಗಿ ಮತ್ತೆ ಅಪ್ಪ ಅಮ್ಮ ಎಲ್ರು. ನಾನು ಅಷ್ಟೇ ಆಂಜನೇಯ ಶನ್ಮಾತ್ಮ ಎಲ್ಲೇ ಹೋದ್ರು ಎಳ್ಬತ್ತಿ ಅಂತೂ ಮಿಸ್ ಮಾಡೋದಿಲ್ಲ, ಎಳ್ಬತ್ತಿ ಹಚ್ಚೇ ಹಚ್ತೀನಿ. ಇನ್ನು ಅಲ್ಲಿ ಮುಗಿಸ್ಕೊಂಡು ಸೀದಾ ಎಸ್ಮಾಲಿಗೆ ಹೋದ್ವಿ. ತುಂಬಾ ಜನ ಕಡಿಮೆ ಇದ್ರು ಆಕ್ಚುಲಿ ಇವತ್ತು, ಅಂದ್ರೆ ಹಬ್ಬ ಅಲ್ವಾ, ಎಲ್ರು ಹಬ್ಬ ಮಾಡ್ಕೊಂಡು ತಿಂದ್ಬಿಟ್ಟು ಮನೇಲೆ ರೆಸ್ಟ್ ಮಾಡ್ತಿರ್ತಾರೆ. ಇನ್ನ ಬೇರೆ ಟೈಮಲ್ಲಿ ಅಂತೂ ನೋಡಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಇವತ್ತು ಪರವಾಗಿಲ್ಲ ಜನ ಇದ್ರು, ಬಟ್ ಅಷ್ಟೊಂದು ಜನ ಇರ್ಲಿಲ್ಲ. ತುಂಬಾ ಫ್ರೀ ಆಗಿತ್ತು, ತುಂಬಾ ಕಾಮ್ ಆಗಿತ್ತು, ತಣ್ಣಗ್ ಬೀಸ್ತಾ ಇತ್ತು ಗಾಳಿ ಆ ನೈಟ್ ಟೈಮ್ಗೆ. ಆ ಸಖತ್ತಾಗಿತ್ತು. ಈ ಬೇಸಿಗೆ ಕಾಲದಲ್ಲಿ ಈ ತರ ಹೊರಗ್ ಬಂದ್ರೆ, ಯಾರು ಜನ ಇಲ್ದಿದ್ದ ಜಾಗದಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರತ್ತೆ. ನೋಡಿ ತುಂಬಾ ಜನ ಕಡಿಮೆ, ಇಲ್ಲ ಅಂದಿದ್ರೆ ಇಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿರೋರು ಜನ, ಅಷ್ಟು ಜನ ಇರೋರು. ಇನ್ನ ನಾವು ಕೂಡ ಆ ಎಸ್ಮಾಲ್ಗೆ ಎಂಟ್ರಿ ಆಗಿ ಬಂದ್ವಿ. ಬಂದಿದ್ದೇ ಮೇನ್ ನಾವು ಮಕ್ಳಿಗೆ ಗೇಮ್ಸ್ ಆಡ್ಸ್ಬೇಕು ಅಂತಾನೆ. ಇನ್ನು ನಮ್ಮ ಅಮ್ಮಂಗೆ ಇದು ಭಯ ಎಲಿವೇಟರ್ ಅಲ್ಲಿ ಹೋಗೋದಿಕ್ಕೆ, ಒಬ್ರು ಯಾರಾದ್ರೂ ಇರ್ಬೇಕು ಪಕ್ಕದಲ್ಲಿ, ಇಲ್ಲ ಅಂದ್ರೆ ಅವ್ರೊಬ್ರೇ ಅಂತೂ ಬರಲ್ಲ, ಮೆಟ್ಲತ್ತೆ ಬರ್ತಾರೆ ಅವರಂತೂ. ಅಂಡ್ ಇದು ಎಸ್ಮಾಲ್ ಅಲ್ಲಿ ಫುಲ್ ಟಾಪ್ ಫ್ಲೋರ್ ಅಲ್ಲಿ ಇರೋದು, ಐನಾಕ್ಸ್ ಇದ್ದಿದ್ಯಲ್ಲ ಫ್ಲೋರು, ಆ ಫ್ಲೋರ್ ಅಲ್ಲಿ ಗೇಮ್ಸ್ ಎಲ್ಲ ಇದೆ. ಈ ನಡುವೆ ಒಂದ್ ಎರಡೇನೋ ಹೊಸದಾಗಿ ಗೇಮ್ಸ್ ಆಡ್ ಮಾಡಿದ್ದಾರೆ. ಸೊ ನಾನ್ ಸ್ವಲ್ಪ ಕಾರ್ಡ್ ಅಲ್ಲಿ ಹಳೇದು ಅಮೌಂಟು ಇತ್ತು, ಪಾಯಿಂಟ್ಸು ಹಂಗೆ ಇತ್ತು. ಸರಿ ಅದ್ರಲ್ಲೇ ಆಡೋಣ. ಮತ್ತೆ ಇನ್ನೊಂದ್ ಎಕ್ಸ್ಟ್ರಾ ಕೂಡ ತಗೊಂಡೆ ನಾನು, ಒಂದ್ ಸ್ವಲ್ಪ ರೀಚಾರ್ಜ್ ಕೂಡ ಮಾಡಿಸ್ಬಿಟ್ಟು ಎಕ್ಸ್ಟ್ರಾ ಕೂಡ ಆಡಿದ್ವಿ. ಆಫರ್ ಏನೋ ಇತ್ತು, ತೌಸಂಡ್ ಟೂ ಹಂಡ್ರೆಡ್ಗೆ ಟೂ ತೌಸಂಡ್ ಇದ್ ಬರತ್ತೆ ರುಪೀಸ್ ಅಂದ್ಬಿಟ್ಟು ಅದನ್ನ ತಗೊಂಡು ಆಡಿದ್ವಿ. ಇದ್ರೆ ಹಾಗೆ ಇರುತ್ತಲ್ಲ, ಮತ್ತೆ ಯಾವಾಗಾದ್ರೂ ಬೇಕು ಅನ್ಸ್ದಾಗ ಹೋಗಿ ಆಡ್ಬೋದು ಅಂತ. ಇನ್ನು ಲಶಿಕಾ ಇದು ಬಂದ್ರೆ ಆ ಇದೊಂದೇ ಗೇಮೇ ಅವಳು ಅವಳು ಆಡೋದು, ಇನ್ಯಾವ ಗೇಮು ಕೂಡ ಆಡೋದಿಲ್ಲ, ಅವಳಿಗೆ ಅಷ್ಟಿಷ್ಟ. ಅದ್ರಲ್ಲಿ ಬಾಲ್ಸು, ಜಾರಬಂಡಿ, ಮತ್ತೆ ಜಂಪ್ ಮಾಡೋದು ಅದೆಲ್ಲಾನು ಇದೆ, ಮತ್ತೆ ಸ್ವಲ್ಪ ಟಾಯ್ಸ್ ಎಲ್ಲ ಇದೆ. ಇಲ್ಲಿ ತುಂಬಾ ಬಾಲ್ಸ್ ಎಲ್ಲ ಹಾಕಿದಾರಲ್ಲ, ಬಾಲ್ಸ್ ಬಲೂನ್ಸ್ ತರ ಎಲ್ಲ ಇದೆ. ಹಂಗಾಗಿ ಅವಳು ಈ ಗೇಮ್ ಬಿಟ್ರೆ ಇನ್ನೆಲ್ಲೂ ಆಡಲ್ಲ. ಇದು one forty rupees, half an hour time ಇರುತ್ತೆ. ಅಲ್ಲಿ ನೇಮು ಫೋನ್ ನಂಬರ್ ಎಲ್ಲಾನು ಬರ್ಸ್ಕೊಂಡು ಕಳಿಸ್ತಾರೆ. ಇನ್ನು ನಾವು ಬಂದ್ರೆ ಈ ಗೇಮ್ ಅಂತೂ ನಾವು ಮಿಸ್ ಮಾಡಲ್ಲ, ಏನಕ್ಕಂದ್ರೆ ಇದು ಟಿಕೆಟ್ಸ್ ಎಲ್ಲ ಜಾಸ್ತಿ ಸಿಗುತ್ತೆ ನಮ್ಗೆ. ಆ ಕಲರ್ ರೆಡ್ ಕಲರ್ ಅಲ್ಲಿ ಹಾಕಿದ್ರೆ ಇಷ್ಟು, ಬ್ಲೂ ಕಲರ್ ಅಲ್ಲಿ ಹಾಕಿದ್ರೆ ಇಷ್ಟು ಟಿಕೆಟ್ಸ್ ಅಂದ್ಬಿಟ್ಟು. ಇದು ನಾಲ್ಕ್ ಜನ ಆಡ್ಬೋದು ದೊಡ್ಡವ್ರು. ಹಂಗಾಗಿ ನಾವು ನಾಲ್ಕ್ ಜನ ಆಡ್ತಾ ಇದ್ವಿ. ಎಷ್ಟೋ ಟಿಕೆಟ್ಸ್ ಬಂತು. ಸೊ ಕೊನೆಗೆ ನಾನು ತೋರಿಸ್ತೀನಿ ಎಷ್ಟು ಟಿಕೆಟ್ಸ್ ಬಂತು ಎಲ್ಲಾ ಗೇಮ್ಸ್ ಇಂದಾನು ಅಂದ್ಬಿಟ್ಟು. ಕೆಲವೊಂದ್ ಇದಾವೆ ಬೋನಸ್ ತರ, ಜಾಕ್ ಪಾಟ್ಸ್ ತರ ಎಲ್ಲಾನು. ಅವೆಲ್ಲ ಆಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಪ್ರಕುಲ್ ಸ್ವಲ್ಪ ವಿಡಿಯೋ ಮಾಡ್ತಿದ್ದೆ, ಹಂಗಾಗಿ ಕೈಯ ಸ್ವಲ್ಪ ಅಡ್ಡ ಎಲ್ಲ ಇಟ್ಟಿದ್ದಾನೆ. ನನ್ಗಿದು ಫೇವ್ರೆಟ್ ಗೇಮ್ ಆಕ್ಚುಲಿ. ನಾನ್ ಬಂದಾಗೆಲ್ಲ ನಾನು ಇದನ್ನ ಆಡೇ ಆಡ್ತೀನಿ, ಮಿಸ್ ಮಾಡೋದಕ್ಕೆ ಹೋಗಲ್ಲ. ಇನ್ನು ನಮ್ ಸ್ಕೋರ್ ನೋಡಿ, thirty thirty thousand, thirty three thousand. ಅದಕ್ಕೆ ಎಷ್ಟಿರುತ್ತೆ ಟಿಕೆಟ್ಸ್ ಅಷ್ಟು ಬರುತ್ತೆ. ಇದು ನನ್ನ ಫೇವ್ರೆಟ್ ಗೇಮ್ ಆಕ್ಚುಲಿ. ಇದು ನಾಲ್ಕು ಜನ ಆಡ್ಬೋದು, ಚೆನ್ನಾಗಿರುತ್ತೆ ಅಂತ. ಇದು ಬಂದಾಗೆಲ್ಲ ನಾನು ಆಡ್ತಾನೆ ಇರ್ತೀನಿ, ಮಿಸ್ ಮಾಡೋದಕ್ಕೆ ಹೋಗಲ್ಲ ನಾನು. ಇನ್ನು ಇದು ಜೊತೆಗೆ ಬಾಸ್ಕೆಟ್ ಬಾಲ್ ಕೂಡ ಆಡ್ತೀವಿ. ಇದು ಕೂಡ ಅಷ್ಟೇ, ಅಡಲ್ಟ್ಸ್ ಮೂರ್ ಜನ ಆಡ್ಬೋದು. ಆ, ಇದು ಸ್ವಲ್ಪ ಟಿಕೆಟ್ಸ್ ಕಮ್ಮಿ ಸಿಗತ್ತೆ ನಮ್ಗೆ. ಆ, ಅದ್ರಲ್ಲಿ ಸ್ವಲ್ಪ ಟಿಕೆಟ್ಸ್ ಜಾಸ್ತಿನೇ ಸಿಗತ್ತೆ. ಇನ್ನು ಲಶಿಕನೆಲ್ಲ ಬಿಟ್ವಿ ನಾವು. ಬಿಟ್ಬಿಟ್ಟು ಇಲ್ಲಿ ಬಂದು ಪ್ರಕುಲ್ಗೆ ಏನಿದೆ ಆಟ ಆಡಿಸ್ತಾ ಇರ್ತೀವಿ. ನಾವು ಆ ಕೂಡ ಆಡ್ತಾ ಇರ್ತೀವಿ. ಆ, ಅವನು ಸ್ವಲ್ಪ ಬೈಕ್ ರೇಸು, ಕಾರ್ ರೇಸು ಇವನ್ನೆಲ್ಲ ಆಡ್ತಾನೆ. ಅವ್ನ್ಗೆ ಇಷ್ಟ ಬಂದಿದ್ದು. ಅವ್ನ್ಗೆ ಏನ್ ಬೇಕು ಮೈನು ಟಿಕೆಟ್ಸ್ ಬೇಕು ಅವ್ನ್ಗೆ, ಅದು ಇಂಪಾರ್ಟೆಂಟ್. ಏನಾದ್ರೂ ತಗೋಬೋದಲ್ಲ, ಟಿಕೆಟ್ಸ್ ಜಾಸ್ತಿ ಬಂದ್ರೆ ಅಲ್ಲೆಲ್ಲ ಗಿಫ್ಟ್ ಎಲ್ಲ ಇಟ್ಟಿರ್ತಾರೆ. ಅವನ್ಗೆ ರಿಮೋಟ್ ಕಾರ್ ತಗೋಬೇಕು ಅಂತ. ಸೊ ಹಂಗಾಗಿ ಅದಕ್ಕೆ ಕಾಯ್ತಿದ್ದಾನೆ, ಪಾಯಿಂಟ್ಸ್ ಆಗ್ಲಿ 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 ಅಂದ್ಬಿಟ್ಟು. ಇದು ಕೂಡ ಚೆನ್ನಾಗಿದೆ, ಬಟ್ ಟಿಕೆಟ್ಸ್ ಕಮ್ಮಿ ಬಾಸ್ಕೆಟ್ ಬಾಲ್ ಇದು ಆಡೋದಿಕ್ಕೆ. ಇನ್ನು ಇದೆಲ್ಲ ನಾವು ಮುಗಿಸ್ಕೊಂಡು, ಆ, ಲಶಿಕನ್ ಕೂಡ ಅದು ಹಾಫ್ ಅನ್ ಅವರ್ ಟೈಮ್ ಮುಗೀತು. ಅದ್ರ ಮುಂದೆನೆ ಒಂದಿತ್ತು. ಇದು ತರ್ಟಿ ನೈನ್ ರುಪೀಸ್ ಅಷ್ಟೇ. ಇದು ಜಸ್ಟ್ ಆತರ ಮೂವ್ ಆಗತ್ತೆ ಅಷ್ಟೇ ಅದೊಂದು. ಆ ಮಕ್ಳಿಗೆ ಅದೇನೋ ಒಂದು ಒಂದ್ ಟೂ ಮಿನಿಟ್ಸ್ ಏನೋ ಈ ತರ ಮೂವ್ ಆಗುತ್ತೆ ಇದು. ಮತ್ತೆ ಅದೊಂದೇ ಲಶಿಕ ಆಡೋದು, ಇನ್ಯಾವ್ದು ಕೂಡ ಅವಳು ಇಷ್ಟಪಡಲ್ಲ, ಅದೇ ತುಂಬಾ ಇಷ್ಟ ಪಡ್ತಾಳೆ. ಇನ್ ನಾವು ಸೀದಾ ಹೋದ್ವಿ. ಇನ್ನ ಪ್ರಕುಲ್ ಏನೋ ಸ್ಯಾಂಡ್ವಿಚ್ ಬೇಕು ಅಂತ ಕೇಳ್ತಾ ಇದ್ದ. ನಾನು ಆದಷ್ಟು ನಾನು ಅವಾಯ್ಡ್ ಮಾಡ್ತೀನಿ, ಬೇಡ ಬೇಡ ನಾನೇ ಮನೇಲೇ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ, ಮಾತೇ ಕೇಳಲ್ಲ. ಒಂದೊಂದ್ಸಲಿ ತೀರಾ ಹಿಂಗಾದಾಗ ಕೊಡ್ಸ್ಲೇಬೇಕಾಗತ್ತೆ ಆಚೆ. ಬಟ್ ತುಂಬಾ ಕಮ್ಮಿ, ನೀವ್ ನೋಡ್ದಂಗೆ ನಾನ್ ತುಂಬಾ ಕಮ್ಮಿ ಆಚೆ ಎಲ್ಲ ಹೋಗಿ ಕೊಡ್ಸೋದಂತೂ ಏನು ಇಲ್ಲ. ಈ ನಡುವೆ ಎಲ್ಲ ನಾನೇನೆ ಮಾಡ್ಕೊಡ್ತಾ ಇದ್ದೀನಿ. ಇನ್ನು ಇಲ್ಲಿ ಟಿಕೆಟ್ ಎಷ್ಟಾಗಿದೆ ನಮ್ದು ಅಂತ ತೋರಿಸ್ತೀನಿ ಬನ್ನಿ. ಆಲ್ಮೋಸ್ಟ್ ಒಂದು ಒನ್ ಸೆವೆಂಟಿ ಫೈವ್ ವರ್ಗೂ ಹೋಯ್ತು ಅಂತ ಅನ್ಸುತ್ತೆ ಟಿಕೆಟ್ಸ್. ಅದನ್ನ ಹಂಗೆ ಸ್ಟೋರ್ ಮಾಡ್ಕೊಂಡು ನೆಕ್ಸ್ಟ್ ಬಂದಾಗ ಮತ್ತೆ ಅದಕ್ಕೆ ಪಾಯಿಂಟ್ಸ್ ಆಡ್ ಆಗ್ತಾ ಇರುತ್ತೆ. ಈಗ್ಲೇ ಏನಾದ್ರು ತಗೊಂಡ್ಬಿಟ್ರೆ ಎಲ್ಲ ಖಾಲಿ ಆಗ್ಬಿಡುತ್ತೆ. ಹಂಗೆ ಇಟ್ಕೊಂಡ್ರೆ ಒಂದೇ ಸಲ ಒಂದ್ ಚೆನ್ನಾಗಿರೋದು ಏನಾದ್ರು ತಗೋಬೇಕು ಅಂದ್ರೆ, ಪ್ರಕುಲ್ಗೆ ಏನ್ ಮೇಯ್ನು, ಅವನು ರಿಮೋಟ್ ರಿಮೋಟ್ ಕಾರ್ ತಗೋಬೇಕು ಅನ್ನೋದು ಇದಿದೆ ಗೋಲ್. ಸೊ ಅಲ್ಲಿವರೆಗೂ ಅದ್ ಮಾಡ್ಬೇಕು ಅಂದ್ಬಿಟ್ಟು ಹಂಗೆ ಇದ್ದಾನೆ. ಒಂಥರ ಎಂಜಾಯ್ಮೆಂಟ್ ಆಗಿ ಚೆನ್ನಾಗಿರುತ್ತೆ. ಬೋರ್ ಆದಾಗ ಒನ್ ಅವರ್ ಮಕ್ಳನ್ನ ಕರ್ಕೊಂಡ್ ಬಂದು ಇಲ್ಲಿ, ಆ, ರೇರ್ ಆಗಿ, ಯಾವಾಗ್ಲೂ ಅಲ್ಲ, ಬಂದು ಈ ತರ ಆಟ ಆಡ್ಸ್ಕೊಂಡು ಹೋಗ್ಬೋದು. ಅವ್ರಿಗೂ ಒಂದ್ ಸ್ವಲ್ಪ ರಿಫ್ರೆಶ್ಮೆಂಟ್ ಅನ್ನೋದು ಸಿಗತ್ತೆ. ಬಟ್ ಎಲ್ಲದಕ್ಕೂ ಕಾಸು, ಕಾಸಂತೂ ಇಡ್ಲೇಬೇಕು, ಅದಂತೂ ನಿಜ. ಕಾಸು ಇಲ್ದಲೆ ಜೀವನನೇ ಇಲ್ಲ. ಸೊ ಒನ್ ಸೆವೆಂಟಿ ಏನೋ ಬಂತು ನಮ್ಗೆ ಟಿಕೆಟ್ಸು. ಇನ್ನು ಸ್ಯಾಂಡ್ವಿಚ್ ಇದು ಸಬ್ವೆ ಅಂತ ಇತ್ತು. ಇದು ಪನ್ನೀರ್ದು ಇತ್ತು, ಚಿಕನ್ ಇತ್ತು. ಇವತ್ತು ಚಿಕನ್ ಎಲ್ಲ ತಿನ್ನಕ್ ಹೋಗಲ್ಲ, ಸಬ್ವೆದೆ ತಗೊಂಡು ಇನ್ನ ಮನೆಗ್ ಹೊರಟ್ವಿ. ಆ ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಯುಗಾದಿ Habba ಹೀಗಿತ್ತು. ಸೊ ಮತ್ತೆ ಸಿಗೋಣ. Bye bye, take care.